ಏನು ಇವನು ananth kumar hegde ಅನ್ನೋ ಮಗ ಏನು ಸಿದ್ದರಾಮಯ್ಯನವರಿಗೆ ಭಾಳ ಸಣ್ಣದಾಗಿ ಕೆಟ್ಟದಾಗಿ ಮಾತಾಡಿದ್ರ ಬಗ್ಗೆ ಇವತ್ತು ಪ್ರೆಸ್ ಮೀಟನ್ನು ಕರೆದು ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಇವತ್ತು ಸಿದ್ದರಾಮಯ್ಯನವರು ಏನು ಹದಿಮೂರು ಬಡ್ಜೆಟನ್ನು ಮಾಡಿ ಇವತ್ತು ಎರಡು ಸರಿ ಮುಖ್ಯಮಂತ್ರಿ ಆದವರು. ಅವರು ಆದವರು ಏನು ಜನಸೇವೆ ಮಾಡಿದಷ್ಟು ನನ್ನ ಮಗನ ಸೇವೆಯನ್ನು ಮಾಡೋಕ್ಕಾಗಿಲ್ಲ ಇವ್ರ ಕೈಲಿ. ananth kumar hegde ಕೈಲಿ ವಯಸ್ಸು ಅಷ್ಟಾಗಿಲ್ಲ, ಅವ್ರು ಸೇವೆ ಮಾಡಿದಷ್ಟು ಇವನ ಕೈಲಿ ವಯ ಇವನ ವಯಸ್ಸನ್ನು ಕೂಡ ಆಗಿಲ್ಲ. ಹಂಗಾಗಿ ಅವ್ನು ಏನು ಮಾಡ್ತಾನ ಅಂದರೆ, ಹಿಂಗೆ ಎಲೆಕ್ಷನ್ ಬಂದಾಗ ನಾ ಬಿ ಜೆ ಪಿ ಒಳಗೆ ಒಂದು ಮೂರ್ನಾಲ್ಕು ಜನ ಅದಾರೆ. ಅವ್ರು ಏನು ಸಿದ್ದರಾಮಯ್ಯ ಬೈದ್ಬಿಟ್ರೆ ಅವ್ರು ಏನು ಬಿ ಜೆ ಪಿ ಒಳಗೆ ಹೋಗಿ ಮ್ಯಾಗ ಕುಂದಿಸ್ಬಿಡ್ತಾರೆ ಅಂತ B J P R S S ಸರ್ಕಾರ ಇದು. ಇವತ್ತು ಸಿದ್ದರಾಮಯ್ಯನವರು ಮಾಡಿದಂಥ ಕೆಲಸ ಹಿಂದುಳಿದಂಥವ್ರಿಗೆ, ಎಲ್ಲ ಸಮಾಜದ ಬಡವರಿಗೆ ಇವತ್ತು ಅನ್ನ ಕೊಟ್ಟಂಥ ಮಹಾ ವ್ಯಕ್ತಿ ಅವರು ಸಿದ್ದರಾಮಯ್ಯನವರು. ಮತ್ತು ಏನು ಅಕ್ಕಿಯನ್ನು ಕೊಡ್ದಂಗಿದ್ದಿಲ್ಲ ಕೋವಿಡ್ ಸಂದರ್ಭದಲ್ಲಿ ಬಡವರು ಬಗ್ಗರು ಉಪವಾಸ ಸಾಯ್ಬೇಕಾಗಿತ್ತು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಪುಕ್ಕಟ್ಟು ಅಕ್ಕಿಯನ್ನು ಒಂದು ತಲೆಗೆ ಏಳು ಕೆ ಜಿಯನ್ನು ಕೊಟ್ಟು ಅವತ್ತಿನ ದಿವಸ ಹಸಿವು ನೀಗಿಸಿ ಅಂಥವ್ರು. ಇವ್ರ ಕೈಲೇ ಕಾಂಗ್ರೆಸ್ನವ್ರಿಗೆ ಬೈಯೋದು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ ಇವ್ರಿಗೆ. ಡಿ ಕೆ ಶಿವಕುಮಾರ್ಗೆ ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಬೋದು, ಇವರು ಒಂದು ಇಬ್ಬರು ಮೂವರಿಗೆ ಬೈಯೋದು ಬಿಟ್ಟರೆ ಇವರೊಂದು ಇವರು ಬಿ ಜೆ ಪಿ ಒಂದು ಇಬ್ಬರು ಮೂವರು.
ಕಾಂಗ್ರೆಸ್ ಮತ್ತು ಮುಸ್ಲಿಮ್ಸಿಗೆ.
ಹಂಗಾಗಿ ಅವ್ರು ಏನು ಹೇಳ್ತಾರ, ಬರೀ ಮುಸ್ಲಿಂ ಟಾರ್ಗೆಟ್ ಮಾಡ್ತಾರೆ. ಮುಸ್ಲಿಂ ಟಾರ್ಗೆಟ್ ಮಾಡಿ ಹಿಂದೂ ಹುಡುಗರೆಲ್ಲ ಒಂದು ಮಾಡಿ ಹಿಂದೂ ಬಡವ್ರ ಮಕ್ಕಳನ್ನ ಸಾಯಿಸೋಂಥ ಕೆಲಸ ಮಾಡಿ ಅವ್ರು ಅಧಿಕಾರ ಮಾಡ್ತಾ ಇದಾರೆ ಬಿ ಜೆ ಪಿ ಸರ್ಕಾರದವರು. ಇವತ್ತು ಹಿಂದೂ ನಮ್ಮ ಯುವಕರು ಎಲ್ಲರೂ ಹಿಂದನೇ, ನಾವು ಹಿಂದೆ, ನೀವು ಹಿಂದೆ, ಎಲ್ಲರೂ ಹಿಂದೂ. ಹಿಂದೂ ಧರ್ಮ ಏನು ಬಿ ಜೆ ಪಿ ಅವ್ರ ಅಪ್ಪನ ಮನೆ ಧರ್ಮ ಅಲ್ಲದು, ನಮ್ಮದು ಧರ್ಮ ಹಿಂದನೇ. ಬಿ ಜೆ ಪಿ ಅಪ್ಪನ ಮನೆ ಧರ್ಮ ಮಾಡ್ದೆ ಮಾಡ್ತಾರೆ. ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಮ್ಮ ಹಿಂದೂ ರಾಷ್ಟ್ರ ಇದು ಇರಲಿ, ಎಲ್ಲರೂ ಕೂಡ ಹೌದು. ಇವತ್ತು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಒಂದು ಏಕಭಾವದಲ್ಲೇ ಸಂತೋಷ ಪ್ರೀತಿಲಿ ಹೋಗೋಂಥ ನಮ್ಮ ರಾಷ್ಟ್ರ ಇದು. ಹಂಗಾಗಿ ಅವರು ರಾಜಕೀಯಕ್ಕೋಸ್ಕರ ಇವತ್ತು ಏನೇನೆಲ್ಲ ಹೇಳ್ತಾರೆ. ಇವತ್ತು ರಾಜಕೀಯಕ್ಕೋಸ್ಕರ ಮುಸ್ಲಿಮ್ಸ್ ಓಲೈಕೆ ಮಾಡ್ಕೊಂತ ಇದ್ದಾರೆ. ರಾಮ ಮಂದಿರಕ್ಕೆ ಹೋಗಿಲ್ಲ ಅಂತಾರೆ, ಹೋಗಲ್ಲ ಅಂತಾರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ನಾನು ಹಿಂದೆನೇ ರಾಮ ಶ್ರೀರಾಮಚಂದ್ರನ ಮೇಲೆ ನನಗೆ ಅಭಿಮಾನ ಐತೆ. ನಾನು ಈಗ ಇವ್ರು ರಾಜಕೀಯ ಉದ್ದೇಶಕ್ಕೆ ಬಳಸ್ಕೊಂತಾರ, ನಾನು ಈಗ ಹೋಗಲ್ಲ, ಆಮೇಲೆ ಹೋಗ್ತಾನೆ ನಾನು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಹೋಗಲ್ಲ ಅಂತಲ್ಲ, ಅವ್ರು ವಿರೋಧನ ಅಲ್ಲ ಅವರು. ಹಂಗಾಗಿ ಇವರು ಏನೋ ಬಾಬರಿ ಮಸೀದಿ ನಾವು ಹೊಡೆದಂಗೆ ಬೆಡಗಾಲ್ ಮಸೀದಿನ ಹೊಡೆದು ಮಂದಿರ ಕಟ್ತೇವೆ ಅಂತ ಹೇಳ್ತಾರೆ. ಇವನ್ ಮಸೀದಿ ಇವನು ಯಾರು ananth kumar hegde ಹೇಳೋ ಮಾತಿದು, ಬೆಟ್ಗಾಲ್ ಮಸೀದಿನ ಹೊಡೆದು ಮಾಡ್ತೇವೆ ಅಂತ ಹೇಳ್ತಾರೆ. ಇವರಿಗೆ ಜನದ ಬಗ್ಗೆ, ಬಡವ್ರ ಬಗ್ಗೆ, ಹಿಂದೂದರ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿ ಇಲ್ಲ. ಅವ್ರಿಗೆ ಕೆಲಸ ಮಾಡ್ಬೇಕನ್ನಲ್ಲ, ಅವ್ರು ಒಳ್ಳೇದು ಮಾಡ್ಬೇಕಂತಲ್ಲ. ಮುಸ್ಲಿಮ್ಸ್ ಬೈಯೋದು, ಮಸೂತಿ ಹೊಡೆಯೋದು, ಅದು ಹೊಡೆಯೋದು, ಇದು ಹೊಡೆಯೋದು. ಈಗ ಬೆಡ್ಕಾಲ್ ಮಸೂತಿ ಹೊಡೆದ್ರು, ಇವರು ದೇವಸ್ಥಾನ ಕಟ್ತಾವಂತಂದು ಇವತ್ತು ಸುಮ್ಮನೆ ಹಿಂದೂಗಳು ಕೆದರಿಸ್ತದೆ. ಹಂಗಾಗಿ ರಾಜಕೀಯಕ್ಕೋಸ್ಕರ ಇವರು ಇದೆಲ್ಲ ಕುತಂತ್ರ ಮಾಡ್ತಿದಾರೆ. ಅನಂತ್ ಕುಮಾರ್ ಹೆಗಡೆಯವರು ಇನ್ನೊಂದ್ಸರಿ ನಮ್ಮ ಕಾಂಗ್ರೆಸ್ ಸುದ್ದಿ, ಸಿದ್ದರಾಮಯ್ಯನವ್ರ ಸುದ್ದಿ, ಡಿ ಕೆ ಶಿವಕುಮಾರ್ ಸುದ್ದಿ ಏನಾದ್ರು ಎಲ್ಲ ನಮ್ಮ ಮಿನಿ ಸುದ್ದಿ ಬಂದೆ ಅಂದ್ರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಎಲ್ಲಿರ್ತಾನೆ ಅಲ್ಲಿ ವರ್ಷ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿನೇ. ಅವ್ನು ಮೆಟ್ಟಿಲು ಹೊಡೆಯೋ ತನಕ ಬಿಡಂಗಿಲ್ಲ. ಇನ್ನೊಂದ್ಸರಿ ಸಿದ್ದರಾಮಯ್ಯಗೆ ಒಗಲೇ ಮಗನೇನ ತನಕನೂ ಕೂಡ ಅವನು ಮಾತಾಡಿದಾನ. ಯಾವನೋ ಅವನು ಅನಂತ್ ಕುಮಾರ್ ಹೆಗಡೆ, ನನ್ನ ಮಗ ಇಷ್ಟು ದಿವಸ ಒಂದು ಎಲ್ಲಿ ಹೋಗಿದ್ದ, ನೆಲ ಕಟ್ಟಿದ್ದವನು, ಮತ್ತೇನೋ ದೇವ್ರ ದಯೆಯಿಂದ ಆರಾಮಾಗಿ ಬಂದಾನ. ಒಳ್ಳೆಯ ರೀತಿಯಿಂದ ರಾಜಕೀಯ ಮಾಡ್ಕೊಂತ ಹೋಗ್ಲಿ ಅಂದ್ಬಿಟ್ಟು ಸಣ್ಣದಾಗಿ ಯಾರಿಗೂ ಕೂಡ ಮಾತಾಡೋದು ಸಹಿಸಂಗಿಲ್ಲ. ನಾವೆಲ್ಲ ಕಾಂಗ್ರೆಸ್ ಸೇರಿ ಮತ್ತೊಂದು ಸರಿ ಏನಂಗ ಅಂತ ಸಣ್ಣ ಮಾತಾಡಿದ್ರೆ ಅವ್ನು ಎಲ್ಲಿರ್ತಾನೆ ಅಲ್ಲಿ ಹೋಗಿ ಮೆಟ್ಟಿಲು ಹೊಡೆಯೋದಂತ ಗ್ಯಾರಂಟಿ. ಕಾಂಗ್ರೆಸ್ನವ್ರು ಹೊಡೆದ ಹೊಡಿತೇವೆ. ಇನ್ನೊಂದ್ಸರಿ ಯಾರ ಸುದ್ದಿ ಬರಬಾರ್ದು. ಅವ್ನು ರಾಜಕೀಯ ಐತೆ, ಅವ್ನು ಮಾಡ್ಕೊಂಡ್ಲಿ, ಗೆಲ್ಲಿ ಸೋಲಿ ಅದು ಬೇರೆ ಪ್ರಶ್ನೆ. ಇನ್ನೊಬ್ಬರಿಗೆ ಬೈದು ಇನ್ನೊಬ್ಬರಿಗೆ ಸಣ್ಣ ಮಾತು ಆಡಿ ಮಾಡೋಂಥ ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನ ಹೊಸ್ತರಿಗೆ ಅನ್ನ ಕೊಟ್ಟಂಥ ವ್ಯಕ್ತಿ, ಸಾಕಷ್ಟು ಬಡವರಿಗೂ ರೈತರಿಗೂ ಎಲ್ಲ ಸಮಾಜದ ಬಡವರಿಗೂ ಕೂಡ ಒಳ್ಳೇದು ಮಾಡಿದಂಥ ವ್ಯಕ್ತಿ. ಅವ್ರಿಗೆ ಬೈದರೆ ಬಿ ಜೆ ಪಿ ಹಿಂಗೆ ಮಾಡ್ತಾರೆ ಅನ್ನೋ ಒಂದು ಇಚ್ಛೆ ಐತೆ.
ಕ್ಷಮೆ ಕೇಳಕ್ ಹೇಳ್ರಿ.
ಹಂಗಾಗಿ ಅವನು ಇನ್ನೊಂದ್ಸರಿ ಯಾವುದೇ ರೀತಿಯಿಂದ ಕೂಡ ಹಿಂಗೆ ಮಾಡಬಾರ್ದು. ಇದನ್ನು ಅವರ ಏನು ಹೇಳಿದ ಮಾತಿಗೆ ಅವ್ರು ಕ್ಷಮೆ ಕೇಳಿ ಕೇಳ್ಬೇಕಂತಂದು ಈ ಸಂದರ್ಭ ತಮಗೆಲ್ಲರಿಗೂ ಕೂಡ ಮನವಿ ಮಾಡ್ಕೊಳ್ತೀನಿ.